Hi everyone, welcome back to the new vlog. ಇವತ್ತು ಪೂರಾ ಮಾಡಿ ಮಾಡೋದು ನೋಡ್ರಿ, ಬೆಳಗ್ಗೆಯಿಂದ ನೋಡ್ಲಕತ್ತೀನಿ. ಬೆಳಗ್ಗೆ ಮಕ್ಕಳು ಏಳುವರೆಗೆ ಸ್ಕೂಲಿಗೆ ಹೋದವಲ್ಲ, ಅವಾಗ ಹೆಂಗಿತ್ತಂದ್ರೆ ಈಗೇನು ಜಸ್ಟ್ ಮಳೆ ಬರ್ತದೇನೋ, ಮನೆ ರೇನ್ಕೋಟ್ ಹಾಕ್ಬೇಕೇನೋ ಅಂದ್ಕೊಂಡಿದ್ದೆ. ಬಟ್ ಹಾಗೇನಾಗಲಿಲ್ಲ, ಮಳೆ ಏನಿಲ್ಲ, ಬರೀ ಬಾ ಮಾಡದ ಮುಂಜಾನೆ ಹಿಡ್ದು. ಊರ ಕಡೆ ಅಂತೂ ಮಸ್ತ್ ಮಳೆ ಹೊಂಟದಂತ, ನಾವು ಹೋದಾಗೆ ಹೊಂಟಿತ್ತು ಇಡೀ ದಿವಸ. ಅವತ್ತು ಸಾಯಂಕಾಲ ಚಾಲು ಆಯಿತು, ಸಾಯಂಕಾಲ ಚಾಲು ಆಗಿದ್ದು ರಾತ್ರಿ ಬೆಳಗ್ಗೆನ ಬಂದು ಅನ್ಕೋತೀನಿ ಮೇ ಬಿ. ಪೂಜಾ ಆಗ್ಯದ, ಸ್ನಾನ ಪೂಜಾ ಎಲ್ಲ ಆಗ್ಯದ ನೋಡ್ರಿ. ಇವತ್ತಿನ ಬ್ರೇಕ್ಫಾಸ್ಟಿಗೆ ಏನು ಮಾಡೀನಿ ಅಂತ ತೋರಿಸ್ತೀನಿ. ಕೆಲಸ ಮಾಡ್ಲತ್ತೀನಿ, ಹಾಗೆ ವ್ಲಾಗ್ ಮಾಡ್ಕೋತಿ. ಇದು ಇವತ್ತಿಂದು ಬ್ರೇಕ್ಫಾಸ್ಟ್, ಪೂರಿ ಆಲೂಗಡ್ಡೆ ಸಾಗು. ಏನಂದ್ರೆ ನಮ್ಮ ಮನೆಯವ್ರಿಗೆ ಭಾಳ ಇಷ್ಟ ಪೂರಿ ಆಲೂಗಡ್ಡೆ ಸಾಗು ಅಂತೇಳಿ. ಎಷ್ಟು ದಿವಸ ಆಯಿತು ಬರೀ ಸುಸ್ಲಾ ಉಪ್ಪಿಟ್ಟ ಸುಸ್ಲಾ ಉಪ್ಪಿಟ್ಟು ಅದೇ ನಡೆದಿತ್ತು. ಅವರು ಬೇಜಾರು ಮಾಡ್ಕೊಂಡ್ರು ನಿನ್ನೆ, ಏನು ಅದೇ ಮಾಡಿದ್ದೆ ಮಾಡ್ತಿ ಅಂಥೇಳಿ. ಸೊ ನನಗೂ ಫೀಲ್ ಆಯ್ತದು, ಯಾಕಪ್ಪ ಅಂದ್ರೆ ಏನೂ ತಿನ್ಲಕ್ಕೆ ಸರಿಯಾಗಿ ಸಿಗಲಾಗ್ಯದಲ್ಲ, ಮಾಡಲಾಗಿನಲ್ಲ ಅಂಥೇಳಿ. ಸೊ ಹಾಗಾಗಿ ಇವತ್ತು ಮಾಡೀನಿ ತಿನ್ಲಕ್ಕಂತ. ಚಲೋ ಕೊಡಮ್, ಏನಂತಾರೆ ನೋಡ್ತೀನಿ ಆಮೇಲೆ.
Later.
Tiffin ಎಲ್ಲ ಆಯ್ತು ನೋಡ್ರಿ. ಸ್ವಲ್ಪ ಮಮ್ಮಿ ಮನೆಗೆ ಹೊಂಟೀನಿ, ಯಾಕಂದ್ರೆ ತರಕಾರಿ ತೊಗೊಂಡಿವಿ, ನಿನ್ನ ನನ್ನ ಬಲೆ ಉಳ್ದು ಆಕಿ ತರಕಾರಿ ಬೇಕಂತ ಆಕಿ ಇಳಿದು ಏರಿ ಬಂದು ಒಯ್ಯೋದೇನದ. ಹಾಗೆ ನಾನು ಫ್ರೀ ಆಗೀನಿ, ಮನೆ ಕೆಲಸ ಆಲ್ಮೋಸ್ಟ್ ಮುಗಿದು ನಂದು. ಹಂಗಂಥೇಳಿ ಸ್ವಲ್ಪ ಹೋಗಿ ಕೊಟ್ಟು ಬರ್ತೀನಿ ಸ್ವಲ್ಪ ಹೊತ್ತು ಕುಂತು. ಆಕಿನೂ ಸ್ವಲ್ಪ ಅಡುಗೆ ಮಾಡ್ದಂಗೆ ಆಗ್ತದ, ಮಾತಾಡ್ಕೋ ಹೆಂಗಿದ್ರು ನನಗೆ ಹೋದ್ರೆ ಆಕಿ ಏನೂ ಮಾಡ್ಕೊಡಲ್ಲ, ತಾನೇ ಮಾಡ್ತಿರ್ತಾಳೆ. ಸುಮ್ಮನೆ ಜರ ಮಾತಾಡ್ಕೋತ ಕುಂತು ಬಂದೆ ಅಂದ್ರೆ ಆಕಿನೂ ಸ್ವಲ್ಪ ರಿಲ್ಯಾಕ್ಸ್ ಅನ್ನಿಸ್ತು, ಅದಕ್ಕೆ ಹೊಂಟಿ ನೋಡ್ರಿ.
ಹ್ಞೂ.
ಆಫೀಸ್ ಕೆಲಸ ಸಲ ಮನ್ಯಾಗನ ನೋಡ್ರಿ ಇಷ್ಟೇ ಮಾಡ್ಲಾಗತ್ತಾನ, ಏನೋ ಸೌಂಡ ಡ್ರಿಲ್ಲಿಂಗ್ ಮಷಿನ್ ತೊಗೊಂಡ್ಕೆ ಮಳೆ ಹೊಡ್ಯೋದು.
ಹೊಸ್ದಾಗಿ ಬಂದಾನ, ಮಳೆ ಹೊಡ್ಕೊಂಡು ಅದು ಅದು ಇದು ಕೂಡಿಸ್ತಾನೆ.
ಹಾಂ,
ಸೌಂಡ್ ಬಾಕ್ಸ್.
ಅದೇ ತರಕಾರಿ ಸೋಸ್ಲತ್ತ ನೋಡ್ರಿ ಮಮ್ಮಿ.
ಮಮ್ಮಿ ಫಿಕ್ಸ್ ಅದ ತರಕಾರಿ.
ಅಲ್ಲಿ ನನಗೆ ಸೋಸ್ಕೋದು ಬರ್ತಂತೇಳಿ ಇಲ್ಲಿ ತಂದು ಕೊಟ್ಟಿನಿ. ಈಗ ಸೋಸ್ ಕೊಡ್ತಾಳ, ಆಮೇಲೆ ಒಯ್ತೀನಿ ನಮ್ಮ ಮನೆಗೆ. ಅವ ಅಲ್ಲಿ ಕೆಲಸ ಮಾಡ್ಲತ್ತಾನ, ಅಲ್ಲಿ ಗಣೇಶ ಕುಂತಾನ ನೋಡ್ಕೋತ ಎಲ್ಲರಿಗೆ. ಅಮ್ಮನ ಫೋಟೋ ಕೊಡ್ ಬಂದ ನೋಡ್ರಿ ಈಗ. ಅಮ್ಮಗಂತೂ ಡೈರೆಕ್ಟ್ ತೋರಿಸಿಲ್ಲ. ಈಗ ಇದು ಹುಟ್ಟದಾಗಿನ ಫೋಟೋ ಹಾಸ್ಪಿಟಲ್ದವ್ರು ಕೊಟ್ರ ಇದು ಮಾಡಿಸಿ. ಎಷ್ಟು ಚಲೋ ಅನ್ಸ್ಲತ್ತದ, ನೈಸ್.
Two thousand years later.
ಮನೆಗೆ ಅವಾಗೆ ಬಂದೆ ನೋಡ್ರಿ, ಮಧ್ಯಾಹ್ನ ಸಮು ಬರಟ ಅಷ್ಟಿಗೆ ಬಂದ ಮಮ್ಮಿ ಮನೇಲಿಂದ. ಆಮೇಲೆ ಈಗ ಸಾಯಂಕಾಲ ಹೋಗಿ ಬೀಸ್ಕೊಂಬಂದೆವು. ಬಿಸೋದಿತ್ತು, ಎರಡು ಹಿಟ್ಟು ಖಾಲಿ ಆಗಿತ್ತು. ಇನ್ನೊಂದು ಏನಂದ್ರೆ ಈಗ ಮಳೆಗಾಲ ಅಲ್ಲ, ಹೊರಗೆಲ್ಲ ಚಾಟ್ಸ ಅವು ತಿನ್ ಭಾಳ ಮಂದಿ ಇಷ್ಟಪಡ್ತಾರೆ. ನೋಡ ನೊರ್ಜ ಎಲ್ಲ ಆಗಿ ಹೊರಗೆಲ್ಲ ತಿನ್ನೋದ್ರಲ್ಲಿಂದ ಸರಿ ಇರಲ್ಲ, ಈಗ ಹೈಜೀನ್ ಇರಲ್ಲ ಏನೋ. ಸೊ ಹಾಗಾಗಿ ಮನೆಗೆ ಏನಾರ ಚಟ್ಪಟ ಮಾಡ್ಕೋಬೇಕಂದ್ರೆ ನೀವು ಕಡ್ಲೆ ಕುದಿಸಿ ನೋಡ್ರಿ, ಕಳಿ ಕಡ್ಲೆ ಸಿಗ್ತಾವಲ್ಲ ಬ್ರೌನ್ ಕಲರ್ದು ಕಡ್ಲೆ ಕುದಿಸೀನಿ, ಅದ್ರಾಗ ಒಂದಿಷ್ಟು ಶೇಂಗಾ ಹಾಕೀನಿ, ಆಮೇಲೆ ಸೌತೆಕಾಯಿ, ಈರುಳ್ಳಿ, ಟೊಮೆಟೊ ಎಲ್ಲ ಹೆಚ್ಚು ಹಾಕೀನಿ. ಇತ್ತಂದ್ರೆ ಸ್ವಲ್ಪ ಕೊತ್ತಂಬರಿನೂ ಹೆಚ್ಚು ಹಾಕೋಬೇಕು. ಇದ್ರಾಗೆ ಸ್ವಲ್ಪ ಚಾಟ್ ಮಸಾಲ, ಮ್ಯಾ ಉಪ್ಪು, ಆಮೇಲೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಿಂಡಬೇಕು ಮ್ಯಾಲೆ. ಭಾಳ ಇದು ಬೇಕಾದವ್ರು, ಚಟ್ಪಟ ಬೇಕಾದವ್ರು ಸ್ವಲ್ಪ ಖಾರ ಪುಡಿ ಎಲ್ಲ ಹಾಕಿ ಚಂದ ಕಲಸ್ಬೇಕು. ಆಮೇಲೆ ತಿಂದು ನೋಡಿ ನೀವೇ ಹೇಳ್ರಿ ನನಗೆ ಹೆಂಗಾಗ್ಯದ ಅಂತೇಳಿ. ಮಸ್ತ್ ಆತದ, ಹೊರಗೆಲ್ಲಿ ಹೋಗ್ಲೇ ಬೇ ಹೋಗೋದೇ ಬೇಕಾಗಲ್ಲ ನಿಮಗೆ. ಸೊ ಅಷ್ಟು ಚಲೋ ಆತದ ಮನೆಗೆ. ನಮ್ಮ ಮಷಿನ್ ನೋಡ್ರಿ, ವಾಷಿಂಗ್ ಮಷಿನ್ ಹೆಂಗೆ ಸೌಂಡ್ ಮಾಡ್ಲತ್ತದ. ವಾಷಿಂಗ್ ಮಷಿನ್ ಹೋಗಿ ಡಾನ್ಸಿಂಗ್ ಮಷಿನ್ ಆಗ್ಯದ ಪೂರಾ.
ಎಲ್ಲ ಫೈನ್, ಪರವಾಗಿಲ್ಲ, ಏನಿಲ್ಲ.
ಏನ್ ಮಲ್ಲಿ ಅವರೇ, ನೀವ್ ಇವ್ರ ಜೊತೆಗಿದ್ದು ಹೀಗೆಲ್ಲ ಆಗೋದಕ್ ಬಿಟ್ಟಿದ್ದೀರಲ್ಲ, ಸೋ ಸ್ಯಾಡ್. ಓ, ನನಗೂ ಅದೇ ಬೇಜಾರಾಯ್ತು. ಹೋಗ್ಲಿ ಬಿಡಿ, ಒಂದೊಂದ್ಸಲಿ ಹೀಗೆಲ್ಲ ಆಗತ್ತೆ, ಏನು ಮಾಡಕ್ಕಾಗಲ್ಲ. ಕಮ್ನ ನನ್ನ ಫ್ರೆಂಡ್ಸ್ಗೆಲ್ಲ ನಿಮ್ಮನ್ನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ.
ಹೌದು.
ನಮ್ ಸಾಹೇಬ್ರು ಇಷ್ಟು ಬೇಗ ಬಂದ್ಬಿಟ್ಟಿದ್ದಾರೆ, ಮತ್ತೆ ಲೇಟ್ ಆಗುತ್ತೆ ಅಂತ ಹೇಳಿದ್ರೆ.
ಆಗುತ್ತೆ ಅಂದ್ರೆ ಬಟ್ ಬೇಗ ಬಂದ್ಬಿಟ್ಟೆ. ಇತ್ತೀಚೆಗೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮನೆಗೆ ಬರೋಣ ಅನ್ಸ್ತಾ ಇರುತ್ತೆ. ಮನೆ ಕಡೆ ಮನಸ್ಸು ಸೆಳೀತಾ ಇರುತ್ತೆ.
ಆಹಾ.
ಹ್ಮ್.
ಸರಿ, ಫ್ರೆಶ್ ಅಪ್ ಆಗಿ ಬನ್ನಿ, ಊಟ ಮಾಡೋಣ.
ಏ ಇಲ್ಲಿ ಆಮೇಲೆ ಊಟ ಮಾಡೋದಾಯ್ತು, ಹಂಗೇನ ತಾಸಿಲ್ಲ, ಕೂತ್ಕೊಳ್ಳಿ, ಸ್ವಲ್ಪ ಮಾತಾಡೋಣ.
ಓಕೆ.
ಹ್ಮ್.
Hi, welcome back. Walking ಹೋಗ್ಲಕ್ಕೆ ready ಆಗ್ಲಕತ್ತೀನಿ ನೋಡ್ರಿ. ಶ್ರೇಯಸ್ ಈಗ ಸ್ಕೂಲಿಂದ ಬಂದಾನ, ಅವನಿಗೆ ಸ್ವಲ್ಪ ಏನಾರ ತಿಲ್ಲಕ್ಕೆ ಕೊಟ್ಟು ನಾವು ವಾಕಿಂಗ್ ಹೋಗ್ಬೇಕು.
ಬಂದು ಚಹಾ ಕುಡಿಬೇಕು, ಯಾಕಂದ್ರೆ ಈಗ ಚಹಾ ಕುಡ್ಲಿಕ್ಕೆ ಟೈಮ್ ಇಲ್ಲ. ಚಹಾ ಕುಡಿದು ಹೋಗ್ಲಿಕ್ಕೂ ಯಾಕೋ ಮನ್ಸು ಇಲ್ಲ ಈಗ. ಸೊ ಬಂದು ಚಹಾ ಮಾಡ್ಕೊಂಡು ಕುಡಿಬೇಕು. ಇನ್ನೊಂದು ಏನಂದ್ರೆ ಊಟವಲ್ಲ ಅಂತ ಬೆಳಗ್ಗೆ ದೋಸೆ ಮಾಡಿದ್ದ, ಈಗ ದೋಸೆ ಸಾಂಬಾರು ತಿಂತಾನೆ. ಮೊದಲೆಲ್ಲ ಇದ್ರಾಗ ಇದ್ದೇವೆ ನೋಡ್ರಿ ನಾವು ಕಾಲನಿದಾಗ. ಸೊ ಹಾಗಾಗಿ ದೋಸೆ ಸಾಂಬಾರು ಸಿಗ್ತಿತ್ತು ಗೆಸ್ಟ್ ಹೌಸ್ನಾಗ. ಅದು ನಮ್ಮ ಮನೆಯವರು ಯಾವಾಗಲೂ ತರೋರು ಹಾಗೆ ಹೋದಾಗ ಸಾಂಬಾರು ಮಾಡಿದಾಗ ಅಷ್ಟೇ ತರ್ತಿದ್ರು ದೋಸೆ. ಸೊ ಒಂಥರ ಟೇಸ್ಟ್ ಡಿಫ್ರೆಂಟಾಗಿ ಮಸ್ತ್ ಇರ್ತಿತ್ತು. ಹಾಗಾಗಿ ಮಕ್ಕಳಿಗೆ ಅದು ಸಣ್ಣವ್ರಲಿಕ್ಕಾಗಿ ರೂಢಿ ಬಿದ್ದು ಸಾಂಬಾರು ಜೊತೆ ತಿನ್ನೋದು. ಪಲ್ಯನೂ ಇಷ್ಟ ಆಗಲ್ಲ, ಚಟ್ನಿನೂ ಇಷ್ಟಪಡಲ್ಲ. ಸೊ ಈಗ ಅವನಿಗೆ ಅದೇ ಬೇಕಂತ ಸಾಂಬಾರು ಜೊತೆನೇ ಹಂಗಾಗಿ ಮಾಡ್ಲಾಗತ್ತೀನಿ ನೋಡ್ರಿ. ಇನ್ನೊಂದೇನಂದ್ರೆ ಸಮ್ಮುಗ ತಲೆ ನುಸ್ಲತ್ತಂತ ಸ್ಕೂಲಿಂದ ಬರ್ಬರ್ತಲೇ ಅದೇ ಹೇಳ್ಕೊತ ಬಂದಾಳ. ಬಂದ ತಕ್ಷಣ ಮಲ್ಕೊಂಬಿಟ್ಟಾಳ, ತೋರಿಸ್ತೀನಿ. ತಲೆ ನುಸ್ಲತ್ತ ಅಂಥೇಳಿ ಬಂದ ತಕ್ಷಣ ಮಲ್ಕೊಂಬಿಟ್ಟದ ನೋಡ್ರಿ ಪಾಪ. ಏನೂ ತಿಂದಿಲ್ಲ ಏನಿಲ್ಲ. ಸ್ಕೂಲಿಂದ ಬಂದ ತಕ್ಷಣ ಅಮ್ಮ ತುಂಬ ತಲೆನೋವು ಅಂಥೇಳಿ ಹಾಗೆ ಒಂದು ಸ್ವಲ್ಪ ಬಾಮ್ ಹಚ್ಚಿದ. ಬಾಮ್ ಹಚ್ಚಿ ಹಿಂಗೆ ಒರ್ಸಿದ ತಕ್ಷಣ ಹಾಗೆ ಮಲ್ಕೊಂಬಿಟ್ಟಾಳೆ. ಹೆಂಗೆ ಮಲ್ಕೊಂಡಾಳ ಹಾಗೆ ನಿದ್ದೆ ಹತ್ತದ. ಸೊ ಆಕಿ ಎರಡೂವರೆಗೆ ಬರ್ತಾಳೆ, ಇವ ನಾಲ್ಕೂವರೆಗೆ ಬರ್ತಾನೆ. ಈಗ ಬಂದಾನ, ಅವನಿಗೆ ಮೊದಲ ಮಾಡಿಕೊಡ್ತೀನಿ. So dosa ready. May I come in sir? ಸಾರು ಭಾಳ ಬ್ಯುಸಿ ಅರ ಬಿಡ್ರಿ, ಮಾತಾಡ್ಲಿಕ್ಕೆ ಟೈಮ್ ಇಲ್ಲ.
ಎರಡನೇ ಕಳ್ಸಿದ್ನ.
ಸ್ಟೇಷನ್ ಅದು.
ಹೌದಾ? ಎಂಗೇಜ್ಮೆಂಟ್ ಪ್ರೋ.
ಹೊರಗೆ ಬಂದೀವಿ ನೋಡ್ರಿ. ಬ್ಲೌಸ್ ಅವತ್ತು ಹಾಕಿದ್ದೇವಲ್ಲ, ತೊಗೊಳಕಂತ ಬಂದೀವಿ. ಹೊರಗೆ ಜೋರು ಮಳೆ ಸ್ಟಾರ್ಟ್ ಆಗ್ಯದ. ಮ ಮೆಡಿಕಲ್ಗೆ ಬಂದೀವಿ ಔಷಧಿ ತೊಗೋಬೇಕಂತೇಳಿ, ಬಟ್ ಮಳೆ ಹೊಂಟದ ಅಂತೇಳಿ ಇಲ್ಲೇ ಕುಂತು ಬಿಟ್ಟಿವಿ. ನಿಂತ ಮೇಲೆ ಹೋಗ್ಬೇಕು, ಅಂಬ್ರೆಲ್ಲ ಥರದ್ದು ನೆನ್ಪು ಹೋಗ್ಯದ. ಆ್ಯಸ್ ಯೂಶ್ವಲ್ ಮರ್ತು ಬಿಟ್ಟಿವಿ. ಚೆನ್ನಾಗಿ ತಿನ್ನಮ್ಮ, ಹೊಟ್ಟೆ ತುಂಬ.
पाइपलाइन भी होगा, इंटरनल से कहीं पे भी ये जो अंदर अंदर से आता है ना, वहाँ पे होगा अभी।
ಒಂದು ಎರಡು ಪೀಸರ ತಿನ್ನು. ಮಳೆ ಇನ್ನೂ ನಿಂತಿಲ್ಲ ನೋಡ್ರಿ, ಹಾಗೆ ತೊಯ್ಸ್ಕೊಂಡೇ ಬಂದೆವು.
వాళ్ళు పొద్దున రావాల్సింది ట్రైన్ లేట్ అవ్వడం వల్ల డిలే అయ్యింది.
ಸ್ವಲ್ಪ ಸ್ವಲ್ಪ ತರಕಾರಿ ಬೇಕಾಗಿತ್ತೇನೋ ಅಂದ್ರೆ ಸಲಾಡ್ ಥರ ಮಾಡ್ಲಕ್ಕ.
ఇప్పుడు వాళ్ళు అక్కడ నుండి హైదరాబాద్ వస్తారు. మనం వచ్చాక మీరు మనకి రివర్ట్ ఏమి చేయలేరు.
ಆಮೇಲೆ ಹಾಲು ಬೇಕಾಗಿದ್ದು, ಹಾಲಂತೂ ತಂದೆವು.
ఎవరిని కాంటాక్ట్ చేయాలి, ఎలా ఏంటి అనేది ఆ కన్వెన్షన్లో మీరు
ಇನ್ನೊಂದು ಏನಂದ್ರೆ ಹಣ್ಣು ಹೂವು ಬೇಕಾಗಿದ್ದು ತರ್ಬೇಕಂತ ಹೋಗಿದ್ದು, ಎಲ್ಲ ಕ್ಲೋಸ್ ಆಗಿತ್ತು ಮಳೆ ಸಲಾಗ. ಮಮ್ಮಿ ಹೊಂಟಾಳ ಈಗ ಮನೆಗೆ.
అలాంటప్పుడు వాళ్ళకి చెప్పాలి మనం. లేకపోతే ఇప్పుడు ఆల్రెడీ ఏడు అవుతుంది.
ಬಾಯ್ ಮಾ, ಹುಷಾರ್ ನೋಡಿ, ಈ ಕಡೆಯಿಂದ ಹೋಗು, ರೈಟ್ ಸೈಡಿಂದು,
వాడు అక్కడ నుండి లోకల్ ట్రైన్ పట్టుకొని అది ఇది చేసి అక్కడ వెళ్ళేలోపు తొమ్మిది అవుతుంది వాళ్ళకి పాపం.
ರೈಟ್ ಸೈಡಿಂದ ಹೋಗು.
అక్కడ వెళ్ళిన.
ಛತ್ರಿ ಒಯ್ ಅಂದ್ರೆ ಹಾಗೆ ಹೊಂಟಾಳ ನೋಡ್ರಿ, ವಲ್ಲ ಅಂತ. ಎಲ್ಲಿ ಹಿಡ್ಕೊಂಡು ಹೋಗ್ಲಿವ ವಲ್ಲ ಅಂತ ಮಳೆಯಾಗ ಹಂಗೆ ಸಣ್ಣ ಹೊಂಟದಿನ ಹಾಗೆ ಹೊಂಟಾಳ, ಬ್ಯಾಡ ಅಂದ್ರೆ ಕೇಳಲ್ಲಾಗ್ಯಾಳ. ಹಾಗೆ ತಳಗಿನ ತಳಗೆ ಹೋಲಕ್ಕೆ ರೆಡಿ ಆಗ್ಯಾಳು. ನಾನೇ ಬಾರವ ಮಳೆ ಹೊಂಟದ ಒಂದು ಸ್ವಲ್ಪ ನಿಂತ ಮೇಲೆ ಹೋಗಕತ್ತಿ ಅಂದೆ, ನಿಂದಿರ್ಲೇ ಇಲ್ಲ ಅದು. ಮತ್ತಿನ ಹಾಗೆ ಹೊಂಟದೆ ಸಣ್ಣ ಹಾಗೆ ಹೋದ್ಲು. ಸ್ವಲ್ಪ ಚಾ ಮಾಡಿಕೊಟ್ಟ ಕುಡೋದಕ್ಕೆ ಹಾಗೆ ಹೋದ್ಲು. ಸೊ ಈಗೇನಂದ್ರೆ ಸಂಜೆ ಅಡ್ಗೆ ಮಾಡ್ಬೇಕು ನೋಡ್ರಿ. ನಾನು ಬಂದೀನಿ, ಚಾ ಮಾಡಿ ಕುಡ್ದೀವಿ. ಇವರು ಏನೋ ಜೆರಾಕ್ಸ್ ಅವೇನೋ ತರವ ಅಂತ ಹೊಂಟ್ರ ಹೊರಗೆ ಮಕ್ಕಳದು ಜೆರಾಕ್ಸ್ ತೊಗೊಂಬರ್ತೀನಂತ. ಅಡ್ಗೆ ಮಾಡಬೇಕು, ಅಡ್ಗೆ ಮಾಡಿ ಊಟ ಮಾಡಬೇಕು. ನಮ್ಮ ಮನೆಯಿಂದ ವ್ಯೂ ನೋಡ್ರಿ ಎಷ್ಟು ಚಲೋ ಕಾಣಿಸ್ತದ ಮಳೆ ಹೊಂಟಾಗ. ಗಿಡ ಅದಲ್ಲ, ಗಿಡದ ಮೇಲೆಲ್ಲ ಹನಿ ಟಪ್ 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 ಬೀಳ್ತಿರ್ತಾವ, ಒಂಥರ ಚಲೋ ಅನಿಸ್ತಿರ್ತದ ಆ ಸೌಂಡಿಗೆ. ಅದಕ್ಕೆ ಒಳಗೆ ಗ್ರೀನರಿ ಇರ್ತದಲ್ಲ, ಫುಲ್ ಗ್ರೀನಾಗಿ, ಹಂಗಾಗಿ ಚಲೋ ಅನಿಸ್ತಿರ್ತದ. ಇದು ಇವತ್ತು ಬ್ಲ್ಯಾಂಕೆಟ್ ಒ ಒಗೆದು ಹಾಕೀನಿ ಪೂರಾ. ಭಾಳ ದಿವಸ ಆಗಿತ್ತು ಒಗ್ದಿರ್ಲಿಲ್ಲ, ಯಾಕೋ ಒಂಥರ ಅನ್ಸ್ಲತ್ತಿತ್ತು ನನಗೆ, ಇರಿಟೇಟ್ ಆಗತ್ತಿತ್ತು. ಆಮೇಲೆ ಬೆಡ್ಶೀಟು ಚೇಂಜ್ ಮಾಡೀನಿ ಇವತ್ತು. ಆ ಪಿಲ್ಲೋ ಕವರ್ ಅಲ್ಲೆಲ್ಲ ನೆನೆ ಇಟ್ಟೀನಿ, ನೆನೆ ಇಟ್ಟು ಇದು ಮಾಡಬೇಕು. ನೆನೆ ಇಟ್ಟಿಲ್ಲ ಇನ್ನ, ಜಾಸ್ತಿ ಹೊತ್ತು ನೆನೆ ಇಟ್ಟರೆ ಭಾಳ ಒಂಥರ ಸ್ಮೆಲ್ ಬರ್ತಾವ ಅಂಥೇಳಿ ನಾಳೆ ಬೆಳಗ್ಗೆ ಒನ್ ಅವರ್ ಮೊದಲ ಬಿಸಿನೀರ ನೆನೆ ಇಟ್ಟು ಹಾಗೆ ವಾಷಿಂಗ್ ಮಷಿನ್ಗೆ ಹಾಕ್ಬೇಕು ಅಂದ್ಕೊಂಡಿನಿ. ಹಂಗಂಥೇಳಿ ಪಿಲ್ಲೋ ಕವರ್ ಎಲ್ಲ ತೆಗೆದಿಟ್ಟಿನಿ, ಸ್ವಲ್ಪ ಗಾಳಿ ಆಡ್ಲಿ ಅವು ಅಂಥೇಳಿ. ಸೊ ಬೆಡ್ಶೀಟ್ ಚೇಂಜ್ ಮಾಡೀನಿ. ಮಳೆಗಾಲ ಅಲ್ರಿ, ಒಂಥರ ಮುಗ್ಗು ಸ್ಮೆಲ್ ಬರ್ತಾವೆಲ್ಲ, ಸ್ವಲ್ಪ ಅವಾಗವಾಗ ನೋಡ್ಕೋತಾ ಮಾಡ್ಕೋತಿರ್ಬೇಕಾಗ್ತದ. ಹೊರಗಡೆ ಡೇದಾಗೆಲ್ಲ ಬಿಸಿಲು ಸಿಕ್ಕಾಪಟ್ಟೆ ಬಿಸಿಲಿತ್ತು, ಹೊರಗೆ ಹೋಗಿವಿ ಗೊತ್ತೇ ಇರಲಿಲ್ಲ ಮಳೆ ಬರ್ತದ ಅಂತೇಳಿ ಬಿಸಿಲಿತ್ತಿನ. ಒಮ್ಮೆ ಸ್ಟಾರ್ಟ್ ಆಯಿತು ಹೊರಗೆ ಹೋದ ತಕ್ಷಣ. ಏನಾನು ಹೊಂಟದ, ರಾತ್ರಿ ಬೆಳಗನ ಬರ್ತದ ಅನ್ಕೋತೀನಿ ಬಹುಶಃ. ಇವರು ಹೊರಗೆ ತಯಾರಾಗ್ಯಾರ, ಗಾಡಿ ಮೇಲೆ ಹೋಗಿ ಬರ್ತಾರಂತ. ಸೊ ರೇನ್ ಕೋಟ್ ಹಾಕೊಂಡು ಹೋಗಿ ಬರ್ತಾರೆ ಕಾಣಿಸ್ತದ. ಶ್ರೇಯಸ್ ಅವರಿಬ್ರು ರೆಡಿ ಆಗ್ಯಾರ. ಇವರು ಮೂವರು ಹೋದ್ರು ನೋಡ್ರಿ, ಜೆರಾಕ್ಸ್ ಅವೇನೇನೋ ಬೇಕು, ಆಕೇನೇನೋ ಬೇಕಂತ ಆ್ಯಕ್ಟಿವಿಟಿಗೆ ತರ್ಲಕ್ಕ. ಇನ್ನೊಂದೇನಂದ್ರ ಮಮ್ಮಿ ಕೆಂಪು ಮೆಣಸಿನ್ಕಾಯಿ ಚಟ್ನಿ ಮಾಡ್ಯಾಳ ಅಂತ ನೋಡ್ರಿ, ತೊಗೊಂಬಂದಾಳೆ ಇವತ್ತ ಊಟ ಮಾಡ್ಲಕ್ಕ. ನನಗೂ ಇಷ್ಟ, ನಾ ಮಾಡ್ತಿರ್ಲಿಲ್ಲ, ಆಕಿ ಮ್ಯಾಲ ಮ್ಯಾಲ ಮಾಡ್ತಾಳ. ದೋಸೆ ಸಂಗಟ ಅದ್ರ ಸಂಗಟ ತಿಂತಾರ ಅವರು, ರೊಟ್ಟಿ ಸಂಗಟ ದೋಸೆ ಸಂಗಟ. ಸೊ ಹಾಗಾಗಿ ನಾ ಮಾಡಲ್ಲ ಅದು, ಮಮ್ಮಿ ಮಾಡ್ಯಾಳ ಅಂತ ನನಗೂ ಕೊಟ್ಟಾಳ ಅಷ್ಟೆ. ನಾ ರೊಟ್ಟಿ ಮಾಡಬೇಕು, ಅದ್ರ ಜೊತೆ ಸಬ್ಸಿ ಪಲ್ಯ ಅದು ಏನರ ಮಾಡ್ತೀನಿ. ಇನ್ನೊಂದು ಏನಂದ್ರೆ ಅನ್ನ ಸಾರು ಎರಡೂ ಮಾಡ್ಲಕ್ಕೆ ಬೇಜಾರೀಗ, ಬೇಜಾರನೂ ಹೌದು ಬಟ್ ಖರ್ಚುನೂ ಆಗಲ್ಲ ಅಂತ ಬರೀ. ಸೊ ಚಿತ್ರಾನ್ನ ಪಲಾವ್ ಏನರ ಮಾಡಿಬಿಡ್ತೀನಿ ಅದ್ರ ಸಂಗಟ ಊಟ ಮಾಡ್ತಾರೆ. ಬಿಸಿ ಬಿಸಿ ಅಡುಗೆ ಇದ್ರೆ ಎಲ್ಲರೂ ಇಷ್ಟಪಟ್ಟು ಉಣ್ತಾರೆ. ನೋಡಿದ್ರಲ್ರಿ ಏನೇನಾಯ್ತು ಅಂಥೇಳಿ. ಸೊ ಇವತ್ತು ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು, ಮಕ್ಕಳೆಲ್ಲ ಸ್ಕೂಲಿಗೆ ಹೋಗ್ಯಾರ, ನಾನು ಎಲ್ಲ ಕೆಲಸ ಮಾಡ್ಲಾಕತ್ತೀನಿ. ಅರ್ಧ ಕೆಲಸ ಮುಗಿದದ, ಈಗ ಸ್ನಾನಕ್ಕೆ ಹೋಗ್ಬೇಕು. ಸ್ವಲ್ಪ ಮತ್ತು ಸ್ನಾನ ಪೂಜಾ ಟಿಫನು ಅದೇ ರುಟೀನ್ ಚ ಮತ್ತೆ ಸ್ಟಾರ್ಟ್ ಆಗ್ತದೆ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಅಂತ ಹೇಳ್ತಾ ಸಿಕೊಂಡ್ರಿ ಮತ್ತೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್ ಆ್ಯಂಡ್ ಬಾಯ್.